ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಕ್ರಾಸಿನಲ್ಲಿ ನಡೆದ ಕಬ್ಬು ಬೆಳೆಗಾರರ ಹಾಗೂ ರಾಜ್ಯ ರೈತ ಸಂಘ ಬೃಹತ್ ಪ್ರತಿಭಟನೆ ನಡೆಸಿದರು. ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆಯಾದ 3500 ಕೊಡಬೇಕೆಂದು, ಪ್ರಸ್ತುತ ವರ್ಷದ ಕಬ್ಬಿನ ದರ ನಿಗದಿ ಮಾಡಿ ಮತ್ತು ಹಿಂದಿನ ವರ್ಷದ ಬಾಕಿ ಉಳಿದ ಕಬ್ಬಿನ ಬಿಲ್ಲನ್ನು ಪಾವತಿಸಲು ಹಾಗೂ ಕಬ್ಬಿನ ತೋಡಣೆ ಬಿಲ್ಲನ್ನು ಕೊಡಬೇಕೆಂದು ಆಗ್ರಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ನಮ್ಮ ರೈತ ಪಟ್ಟ ನಾನು ಜಗ್ಗಿದ ಎರಡು ಸಲ.
ಈ ಸಂದರ್ಭದಲ್ಲಿ
ಒಮ್ಮೆ ಸೀಮೆಕ್ಕೆಲ್ಲ ನೋಡೇ ಇಲ್ಲ, ಸೈಕಲ್ ಮೋಟರ್ ಮೇಲೆ ಬರ್ರ ಮೋಟರ್ ಚಾಲು ಮಾಡಕ್ ಹೋಗಾಗ
ದರ್ಯಪ್ಪ ದಾನಗೊಂಡ್, ಸುರೇಶ್ ಅಂಚಿನಾಳ್, ಗೂಡು ಸಾಬ್ ಹೊನವಾಡ್, ಶ್ರೀಶೈಲ್ ಬೂಮಾರ್, ರಾಜು ನದಾಫ್, ಯಲ್ಲಪ್ಪ ಹೆಗಡೆ, ಕಲ್ಲಪ್ಪ ಬಿರಾದಾರ್ ಇನ್ನೂ ಹಲವಾರು ಮುಖಂಡರು ಇದ್ದರು.
ಆ ಪಟ್ಟ ಕಲಿ ಹೊಡೆದು ಊರ ಕಿತ್ತು ಬಿತ್ತು ನಂದು. ಹಂಗೆ ಎಲ್ಲಾ ರೈತರು ಜೀವದ ಕಳಕಳಿಯಿಂದನೇ ಹಗಲು ರಾತ್ರಿ ಶ್ರಮ ಪಟ್ಟು ಹೆಂಡತಿ ಮಕ್ಕಳು ಕರ್ಕೊಂಡು ದುಡಿದು
ನಮಸ್ಕಾರ.
ಇಲ್ಲೇನು ಕಬ್ಬು ಬೆಳಿತೀವಿ, ಬೇರೆ ಬೆಳಿ ಬರ್ತತಿ, ಆ ಬೆಳಿಗ್ಗೆ ಬೆಂಬಲ ಕೊಡದೇ ಇದ್ರೆ ನಮ್ಮ ಶರೀರ, ನಮ್ಮ ಒಂದು ಶ್ರಮದಿಂದ ಬರುವಂತ ಬೆವರಿನ ಬೆಲೆ ಕಟ್ಟಾಕ ಆಗದೆ ಇದ್ರೆ ಮಾಡುವುದೇನು?
ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi.
ಬೆಲೆ ಕಟ್ಟಬೇಕು ಯಾರಂದ್ರೆ ಸರ್ಕಾರದವರು, ಸರ್ಕಾರದ ಪ್ರತಿನಿಧಿಗಳಾದ್ರೆ ಫ್ಯಾಕ್ಟರಿ ಓನರ್ಗಳು. ನಾವು ನೀವೇನ್ ಮಾಡೋರ್ದಿವಿ? ಅವ್ರು ಬೇರೆ ಬೇರೆ ಪಾರ್ಟಿ ಹೆಸರು ಹೇಳ್ಕೊಂಡು ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರ, ಅದೆಲ್ಲ ನಾಟಕನ, ಅವರೆಲ್ಲರೂ ಒಂದೇ ಇರ್ತಾರ. ಮತ್ತೆ ಏನ್ ರೇಟ್ ಕೊಡ್ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ. ಇದರ ಕೆಲವರು ಕಾಂಗ್ರೆಸ್ದವ್ರು, ಕೆಲವು ಬಿಜೆಪಿ ಅವ್ರು, ಕೆಲವು ಬೇರೆ ಪಾರ್ಟಿ ಅವರು ಅದೀವಿ. ಆದ್ರೆ ಅವ್ರು ಮಾತ್ರ ಇಲ್ಲಿ ಮ್ಯಾಲ ನಾಟಕ ಮಾಡ್ತಾರ, ಒಳಗೆ ಬಂದು ಕೂತ್ ಮಾತಾಡ್ಕೋತಾರ ಅವ್ರು, ಎಲ್ಲರೂ ಇಷ್ಟ ಕೊಡೋಣ ಅಂತ. ತಮ್ಮ ಹಿತ ತಮ್ಮ ಸುಖ ಬಯಸುವಂತ ಕಾರ್ಖಾನೆ ಮಾಲೀಕರದಾರ. ಯಾರೋ ವೈಯಕ್ತಿಕವಾಗಿ ಯಾರನ್ನೋ ಟೀಕೆ ಮಾಡ್ತಾನೆ ತಿಳ್ಕೊಬೇಡ್ರಿ. ಇವ್ರು ಬರೇ ಕಬ್ಬನ್ನ ಸೌದಿ ರೇಟದ ಖರೀದಿ ಮಾಡೋದು ಅಷ್ಟೇ ಅಲ್ಲ, ಲಾಭ ಇಲ್ಲದೆ ಇದ್ರೆ ಯಾರು ಕಾರ್ಖಾನೆ ನಡ್ಸಂಗಿಲ್ಲ. ಇವ್ರು ಲಾಭ ಆಗ್ತದಂತ ಒಂದು ಕಾರ್ಖಾನೆ ಇದ್ದಾವ 2 ವರ್ಷದಾಗ ಎರಡನೇ ಕಾರ್ಖಾನೆ ಮಾಡ್ತಾನ, ಎರಡಿದ್ದವ್ 4 ಮಾಡ್ತಾನ, 4 ಇದ್ದವ್ 8 ಮಾಡ್ತಾನ. ನಮ್ಮ ಆತ್ಮೀಯ ಸ್ನೇಹಿತ ಸನ್ಮಾನ್ ಮುರುಗೇಶ್ ನಾರಾಯಣ್ ಎಷ್ಟು ಕಾರ್ಖಾನೆ ಮಾಡ್ಯಾರ ನನಗೇನ್ ನೆನಪಿಲ್ಲ, ಬಹುಶಃ 10, 12, 17 ಕಾರ್ಖಾನೆ ಯಾವ ಕೇಳಿದ್ರು ನಮ್ಮ ಕಲುದ್ದವ್ರನ್ನ. ಈ ಕಾರ್ಖಾನೆಗಳು ಹೆಚ್ಚಾಗ್ತಾವಂದ್ರೆ ತಪ್ಪಂತ ದೋಷ ಮಾಡ್ತಾ ಇಲ್ಲ ನಾ, ಬೆಳೀತಾರ ಅವರು. ಆ ಟ್ಯಾಕ್ಟಿಸ್ ಐತಿ, ಆ ವಿಜ್ಞಾನ ಐತಿ, ಆ ಒಂದು ಸಾಹಸ ಮಾಡ್ತಾರ ಅವ್ರು. ಆದ್ರೆ ಒಂದು ಕಾರ್ಖಾನೆಯಿಂದ 2, 3, 4 ಡಬಲ್ ಹೆಚ್ಚು ಹಾಕಾವ ಅಂದ್ರೆ ಲಾಭ ಇಲ್ದ ಆಗುವಂತ ಕ್ರಿಯೆ ಅಲ್ಲ ಇದು ಸಕ್ರಿಯ ಉತ್ಪಾದನೆ. ಕಬ್ಬು ಬೆಳೆಯುವಂತ ರೈತನಿಗೆ ಏನು ಶ್ರಮ ಆಗ್ತತಿ, ಅವಾಗೇನು ಕೊಡ್ಬೇಕಲ್ಲ ಅದನ್ನು ಕೊಟ್ಟು ನೀವು ಬೆಳೆದ್ರೆ ಲಾಭ ಆಗ್ತದೆ. ಅದ್ರ ಬಗ್ಗೆ ಇವ್ರಿಗೆ ಚಿಂತೆನೇ ಇಲ್ಲ, ಚರ್ಚೆನೇ ಇಲ್ಲ. ವಿಶೇಷವಾಗಿ ಇವತ್ತು ಕೆಲವು 8-10 ವರ್ಷಗಳ ರೈತರಲ್ಲಿ ಜಾಗೃತಿ ಬಂದತಿ, ತಪ್ಪು ಒಪ್ಪು ಗೊತ್ತಾಗತ್ತವ, ಹೋರಾಟ ಮಾಡ್ಕೋತ ಇವತ್ತು ನಾವು ರಸ್ತೆ ಮೇಲೆ ಬಂದೀವಿ. ರೈತರ ಸಂಘಟನೆ ಮಾಡೋದು ಬಹಳ ಈಸಿಯಾಗಿ ತಿಳ್ಕೊಬೇಡ್ರಿ, ಅದೆಲ್ಲ ಗೊತ್ತದ ನಮ್ಮ ರೈತ ಸಂಘದ ಕಾರ್ಯಕರ್ತರ ಅನುಭವ ಅದು.
ನಾವ್ ಹಿಂಗ ಇದನ್ನ ಹಂಗ ಹಗ್ಗ ಜಕ್ಕೋತ್ ಹೋದಿವಿ ತಿಳಿರಿ, ಅದು ಯಶಸ್ವಿ ಆಗುದಿಲ್ಲ. ಹಗ್ಗ ಎಲ್ಲಿತನ ಜಗ್ಬೇಕು ಅಂದ್ರ ಹಗ್ಗ ಹರಿದಂಗೆ ಜಗ್ಬೇಕು ನಾವು. ಹಗ್ಗ ಹರಿತು ಅಂದ್ರೆ ನಮ್ಮ ಕೈಗೆ ನಮ್ಮ ಮಂದಿ ಉಳಿಯಂಗಿಲ್ಲ, ಗೊತ್ತಿರಲಿ ನಿಮಗೆ. ಯಾಕಂದ್ರೆ ಇವತ್ತು ಎಲ್ಲಾರು ಕಬ್ಬ ಬೆಳೆದು ಕಲ್ತು ಬಿಟ್ಟಿವು. ನೀರ್ ಐತಿ, ಸ್ವಲ್ಪ ನೀರು, ಬೋರ ಕಬ್ಬತ್, ಬಾವಿ ಕಬ್ಬತ್, ಪೈಪ್ಲೈನ್ ಹೊಳೆಯಿಂದ ಕಬ್ಬನ ಹಚ್ಚ. ಕಬ್ಬು ಬಿಟ್ಟು ಯಾರಿಗೂ ಏನು ಗೊತ್ತೇ ಇಲ್ಲ. ಕಬ್ಬು ಹಚ್ಚಿದವ್ರು ಮೊಬ್ಬ ಬಿಟ್ಟದ. ಈಗ ಸರಿಯಾದ ರೇಟ್ ಕೊಡದೇ ಇದ್ರೆ ಸಮಸ್ಯೆ ಆಗ್ತದೆ. ಆದ್ರಿಂದ ಈ ಸಂದರ್ಭ ನಮ್ಮ ರೈತ ಸಂಘದವರು ಅಲ್ಲೇನು ಗುರ್ಲಾಪುರ್ ಕ್ರಾಸ್ ಹತ್ರ ಹೋರಾಟ ಮಾಡ್ತಾ ಇದಾರೆ. ಇಲ್ಲಿ ಲಾಲ್ ಬಹದ್ದೂರ್ ಕ್ರಾಸ್ನೊಳಗೆ ನಾವು ಕೂತು, ಚಿಕ್ಕಲಿಕ್ಕಿ ಗ್ರಾಮದ ಕ್ರಾಸ್ನ ನಾವು ಕೂತು, ಈ ಭಾಗದ ರೈತರೆಲ್ಲ ಅವ್ರ ಬೇಡಿಕೆಗೆ, ಅವ್ರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸೋಣ ಅಂತ ಹೇಳಿ ನಿಮ್ಮಲ್ಲಿ ಆಗ್ರಹ ಮಾಡ್ತೀನಿ, ವಿನಂತಿ ಮಾಡ್ತೀನಿ. ನಾವು ಕೂಡ ಹೋರಾಟ ಮುಂದುವರಿಸಬೇಕು. ಆದ್ರೆ ಗೊತ್ತಿರ್ಲಿ, ಈಗ ಎಲ್ಲಾ ಕಡೆ ಕಾರ್ಖಾನೆಗಳು ಪೂಜೆ ಮಾಡ್ಕೊಂಡು ಅದಕ್ಕೇನೋ ಬೆಂಕಿ ಹಾಕೋದಾರ ಅವ್ರು. ಇದಕ್ಕೇನಂತೀರಿ ನೀವು? ಬಾಯ್ಲರ್ ಚಾಲು ಮಾಡ್ಯಾರ ಅಂದ್ರೆ ಅವ್ರು ಬಹುಶಃ ಮಾತಾಡ್ಕೊಂಡಾರ. ಇಂದು ಮುಗಿತದ ಸಂಜೆ ವೇಳೆ ಬಹುಶಃ ನನಗನ್ಸದ. ಆ ಬೆಳಗಾವಿ ಜಿಲ್ಲಾಧಿಕಾರಿ ಮೂಲಕ ಏನಾರ ಒಂದು ಕಾಂಪ್ರಮೈಸ್ ಆಪ್ಸತ್ತಿಗೆ ಬಂದು ಒಂದು ರೇಟಿಗೆ ಒಪ್ಕೊಂಡು ಶುರು ಮಾಡ್ತಾರ ಅಂತ ತಿಳ್ಕೊತೇನೆ. ಆದ್ರೆ ನಾವು ಸದಾ ಜಾಗೃತಿ ಇರಬೇಕು. ಇವತ್ತು ಮುಗಿದ್ರು ಮುಗಿಸು, ನಾವು ಬಾಕಿ ಕೊಡೋದು ಅದ್ರ ಚರ್ಚೆ ಬೇರೆ ಇರ್ಲಿ, ಮತ್ತೆ ಮಾತಾಡೋಣ. ಬಾಕಿ ಕೊಡದೇ ಇದ್ದವ್ರು ಬಾಕಿ ಕೊಡ್ಬೇಕು ಅನ್ನೋದು ಚರ್ಚೆ ಆಗ್ಯದ, ಕೊಡ್ಲೇಬೇಕಾಗ್ತದ. ಆದ್ರೆ ಒಂದು ಗೊತ್ತಿರಲಿ ನಮಗೆ, ನಾವೇನು ಕಬ್ಬು ಬೆಳೆದೀವಿ, ನಾವೇನು ಕಬ್ಬು ಕಡ್ದು ಗಾಡಿಯೊಳಗೆ ಹೇಳಿ ಕರೆಸ್ತೀವಲ್ಲ.
ಟ್ರ್ಯಾಕ್ಟರ್ ಕಬ್ಬು ಕಡಿಯಾಕ ಒಂದ್ 10 ಮಂದಿನ ಕರೆಸ್ತಾರೋ, ಹಸಿರು ಟವಲ್ ಹಾಕ್ತಾರೋ, ಘೋಷಣೆ ಮಾಡಿ ಕಳಿಸ್ತಾರೋ, ಯಾರು ಕಳಿಸ್ತಾರ ಕಳಿಸ್ತಾರ ಅಂತೇಳಿ. ಇಲ್ಲಿ ತಿಳ್ಕೊರಿ, ಜಮಖಂಡಿ ತಾಲೂಕಿನ ಹಿಂದ ಆಗಿರಬಹುದು. ನಾವು ನಮ್ಮ ಕುಟುಂಬಕ್ಕೆ ಬೆಂಕಿ ಹಚ್ಕೊಂಡು ನಿಂತ್ಕೊಂಡು ಯಾರ ಕಬ್ಬು ತಗೊಂಡ್ ಹೋಗ್ತಾರೋ ನೋಡ್ತು. ಇದು ಸ್ಪಷ್ಟ ಇರ್ಲಿ. ಅದಕ್ಕ ನಮ್ಮ ರೈತರ ಅವಕಾಶ ಕೊಟ್ಟಿಲ್ಲ, ಕೊಡಂಗೂ ಇಲ್ಲ. ದಯವಿಟ್ಟು ಆ ರೀತಿ ಏನು ಯೋಚನೆ ಮಾಡಬೇಡ್ರಿ. 100% ನಾವು ನ್ಯಾಯ ಪಡ್ಕೊಂಡ ಕಬ್ಬು ಸ್ಟಾರ್ಟ್ ಮಾಡು. ಜಿಲ್ಲಾಧಿಕಾರಿ ಬರ್ಬೇಕು. ಯಾಕಪ್ಪ ಅಂದ್ರ ಬೆಳಗಾವಿ ಜಿಲ್ಲೆಯೊಳಗ ತಾಯಿ ಹೃದಯ ಇರುವಂತ ಜಿಲ್ಲಾಧಿಕಾರಿ, ನಮ್ಮ ಜಿಲ್ಲಾಧಿಕಾರಿ ಏನ್ ಮಾಡತ್ತಾನ? ನೀನ್ ಒಂದು ಪಿಕ್ಚರ್ ಬಿಡುಗಡೆ ಮಾಡಕ್ ಹೋಗ್ಯಾನ ಗಂಡ ಮಗ. ಅಲ್ರಿ, ನಾವು ಕಟ್ಟುವಂತ ಟ್ಯಾಕ್ಸ್ ನೀವು ಪಗಾರ ಕೊಡತ್ತೀವಿ ನಾವ. ನಾವು ಕಟ್ಟುವಂತ ಟ್ಯಾಕ್ಸ್ ನೀವು ಪಗಾರ ತಗೊಳತ್ತೀರಿ. ಫ್ಯಾಕ್ಟರಿ ಮಾಲಕರು ಮೂಗ್ ಹಿಡ್ರಿ. ಬೆಳಗಾವಿ ಜಿಲ್ಲಾಧಿಕಾರಿ ಹೇಳ್ತಾರ, ಏ ರೈತರು 3100 ಕೊಡತ್ತಾರ, ಆಗಂಗಿಲ್ಲ ಅಂತಂದ್ರ. ಯಾಕ ಆಗಂಗಿಲ್ಲ ಅಂದ್ರತ್ ಅವ್ರು, DC ಅವರು. ಆಕತ್ರಿ ಸರ್ ಅಂದ್ರತ್. ಅದಾದ ನಂತರ 3200 ಕೊಡೋಣ ರೈತರು ಅಂದ್ರತ್. ಆಗಂಗಿಲ್ರಿ ಅಂದ್ರತ್. ಯಾಕ ಆಗಂಗಿಲ್ಲ ಅಂದ್ರತ್. DC ಅವ್ರು ಕೇಳೋ ದಾರಿ ಇದು ಪದ್ಧತಿ. ನೀವು ಅಧಿಕಾರಿಗಳು ರೈತರ ಮೇಲೆ ದರ್ಪ ತೋರಿಸ್ಲಾಕ ನಿಮ್ ದರ್ಪ ವರ್ತನೆ ತೋರಿಸ್ಬೇಡ್ರಿ. ಯಾರ ಈ ದೇಶದ ಕಾನೂನಿಗೆ, ಸರ್ಕಾರದ ವಿರುದ್ಧ, ರೈತನ ವಿರುದ್ಧದಾರಲ್ಲ ಅಂತವ್ರನ್ನ ಒದ್ದು ಸರಿದಾರಿಗೆ ತರುವಂತ ಕೆಲಸ ನೀವು ಜಿಲ್ಲಾಧಿಕಾರಿಗಳು ಮಾಡ್ಬೇಕಾಗತ್ತಿ. ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿ ಘೋಷಣೆ ಮಾಡ್ಬೇಕು.
ಸಕ್ಕರೆ ಫ್ಯಾಕ್ಟರಿ ಮಾಲಕರ ಮೀಟಿಂಗ್ ಕರೆದ 3500 ಕೇಳಕತ್ತಾರ ರೈತರ, ಮುಚ್ಕೊಂಡು 3500 ಕೊಡ್ಬೇಕಂತೇಳಿ ನೀವು ಆದೇಶ ಮಾಡ್ರಿ. ಯಾವ ರೀತಿ ನೀವು 1ನೇ ತಾರೀಕು ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ರಿ ಅನ್ನುವಂತ ಆದೇಶ 20ನೇ ತಾರೀಕು ಸ್ಟಾರ್ಟ್ ಮಾಡತ್ತೆ ಘೋಷಣೆ ಮಾಡಿದ್ರೆ, ಅದೇ ರೀತಿ ಆದೇನ್ ತಾಕತ್ತ ಗತ್ತು ತೋರಿಸಿದ್ರಲ್ಲ ನೀವು ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ಲಕ್ಕ 3500 ಕೊಡ್ಲಾಕ ಆ ಗತ್ತ ತಾಕತ್ತ ನಿಮ್ ಕಡೆ ಅಧಿಕಾರ ಐತಿ. ನಿಮ್ಗೆ ಅಧಿಕಾರ ಕೊಟ್ಟಂತವ್ರು ನಾವದೇವು. ನಮ್ಮ ದೇಶದ ಸಂವಿಧಾನ ಅಡಿ ಒಳಗೆ ನಾವು ಕಟ್ಟುವಂತ ಟ್ಯಾಕ್ಸ್ ನಿಮ್ಗೆ ಪಗಾರ ಕೊಟ್ಟು ನಮ್ಮ ಸೇವಾ ಮಾಡ್ಲಕ್ ಕುಡ್ಸ್ಕೊಂಡ್ ಕೂತೀವಿ. ನಿಮ್ಗೆ ರೈತರ ಸೇವಾ ಮಾಡಕ್ ಆಗ್ಲಿಲ್ಲ ಅಂದ್ರ ನೀವು ನಮ್ಮ ಜಿಲ್ಲೆಯಿಂದ ಹೋಗಿಬಿಡ್ರಿ. ಇಷ್ಟ ವಿನಂತಿ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಇಮಿಡಿಯೇಟ್ ಆಕ್ಷನ್ ಮಾಡಬೇಕು, ತಾಲೂಕಾ ದಂಡಾಧಿಕಾರಿ ಹೇಳಬೇಕು, ಈ 3500 ರೂಪಾಯಿ ದರ ಕೊಟ್ಟು ನೀವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ರೆ ಇಮಿಡಿಯೇಟ್ ಫ್ಯಾಕ್ಟ್ರಿ ಬಹಳ ದಿನ ಮುಂದೆ ಬಿಡಂಗಿಲ್ಲ. ಇಲ್ಲಪ್ಪ ಅಂದ್ರೆ ನಾವ ನಿಮ್ಮನ್ನ ಕೋರ್ಟಿಗೆ ಎಳಿಬೇಕೈತಿ, ಇವ್ರವ್ರು ನಿಮ್ಮನ್ನ ಕುಮ್ಮಕ್ಕೈತಿ, ಅಧಿಕಾರಿಗಳನ್ನ ಕುಮ್ಮಕ್ಕೈತಿ ಅಂತ ಹೇಳ್ಬೇಕಾಕೈತಿ ನಾವು. ಯಾಕಂದ್ರೆ ನಿಮ್ ಕಡೆ ಆದೇಶ ಮಾಡುವಂತ ತಾಕತ್ತೈತಿ, ಆದೇಶ ಮಾಡುವಂತ ಶಕ್ತಿ ಐತಿ. ಅಂತ ಸಮಯದೊಳಗ ನೀವ್ ಯಾಕ ಫ್ಯಾಕ್ಟ್ರಿ ಮಾಲಕ ಗುಲಾಮರಾಗ ಯಾಕತ್ತೀರಿ? ಆದೇಶ ಮಾಡ್ರಿ, ಆದೇಶ ಮಾಡ್ಲಕ್ ನಿಮ್ ಕಡೆ ಪವರ್ ಐತ್ಲ, ಆ ಪವರ್ ಅನ್ನು ಯೂಸ್ ಮಾಡಿ ಫ್ಯಾಕ್ಟ್ರಿ ಮಾಲಕ ಸರಿದಾರಿ ತಗೊಂಬರ್ರಿ. 3500 ಘೋಷಣೆ ಮಾಡ್ರಿ ಅಂತ ನೀವು ಆದೇಶ ಮಾಡಿ ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಉಪವಿಭಾಗಕ್ಕೆ ಆದೇಶ ಮಾಡ್ರಿ. ನಾವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ರಿ ದೌಡ. ಫ್ಯಾಕ್ಟ್ರಿ ನಾವು ಬಹಳ ದಿನ ಬಂದ್ ಕೊಡಂಗಿಲ್ಲ. ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ನಾವು ಈ ಒಂದ್ ವರ್ಷ ಕಬ್ಬು ಬೆಳೆದಿಲ್ಲ, ಅದು ಹಾಳಾಕತ್ತೆ. ಅದಕ್ಕೆ ನೀವ ಕಾರಣಕರ್ತರಾಕಿರಿ ಜಿಲ್ಲಾಧಿಕಾರಿಗಳೇ. ನಾವೆಲ್ಲರ ನೀವ್ ಎಲ್ಲರೇ ಇವ್ರ ಫ್ಯಾಕ್ಟ್ರಿ ಹೆಸರು ನೋಡ್ ಬಂದ್ ಮಾಡ್ಕೊಡಂಗಿಲ್ಲ. ಬಂದ್ ಮಾಡಕ್ ನೀವ್ ಎಲ್ಲರ ಆದೇಶ ಮಾಡ್ಲಿಲ್ಲ ನಿಮ್ ನಾವು ಕೋರ್ಟ್ಗೆ ಆಯ್ತು. ಇದು ಮತ್ತೆ ಸತ್ಯಸಿದ್ಧ. ಯಾಕಂದ್ರೆ ಜಿಲ್ಲಾಧಿಕಾರಿಯಾಗಿ ನಿಮ್ದು ಏನ್ ಜವಾಬ್ದಾರಿ ಐತಿ, ಏನ್ ಕರ್ತವ್ಯ ಐತಿ ಅನ್ನೋದು ನೀವು ಅರ್ಥ ಮಾಡ್ಕೊಂಡ್ ಕಿಸಿಂದ್ರ ನೀವು ಫ್ಯಾಕ್ಟ್ರಿ ಮಾಲಕ ಸರಿದಾರಿ ತರುವಂತ ಕೆಲಸ ಮಾಡ್ರಿ. ರೈತರು ಬೀದಿಗೆ ಇದಾರು, ಇದನ್ನ ಅರ್ಥ ಮಾಡ್ಕೊಂಡ್ ಕಿಸಿಂದ್ರ ಇಮಿಡಿಯೇಟ್ ನೀವು ಆಕ್ಷನ್ ಮಾಡ್ಬೇಕು, ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬೇಕು. ಫ್ಯಾಕ್ಟ್ರಿ ನೀವೆಲ್ಲ 15 ದಿನ ಬಂದ್ ಇಡ್ತಾನೋ, ತಿಂಗಳು ಬಂದ್ ಇಡ್ತಾನೋ ಅಂದ್ರೆ ನಿಮ್ ನಾಳೆ ನಾಡ್ದ ನಾವು ನಿಮ್ ಕೋರ್ಟ್ ತಗೊಂಡ್ಬಿಡ್ತೇವೆ. ಜಿಲ್ಲಾಧಿಕಾರಿಗೆ ಏನ್ ಪವರ್ ಐತಿ ನಮಗ್ ಗೊತ್ತೈತಿ, ಏನ್ ಕಾಯ್ದೆ ಐತಿ ನಮ್ಗ್ ಗೊತ್ತೈತಿ. ಕೋರ್ಟ್ ನ್ಯಾಯಾಲಯದ ಮುಂದೆ ಯಾವುದು ದೊಡ್ಡವರಲ್ಲ, ನೀವು ಒಬ್ರು ನ್ಯಾಯಾಧೀಶರ ಸ್ಥಾನದಾಗ ಇದ್ದವ್ರು ಇದೀರಿ. ಆ ನಿಟ್ಟಿನೊಳಗೆ ಯೋಚನೆ ಮಾಡ್ರಿ. ದಯವಿಟ್ಟು ಯಾವ್ದಕ್ಕೂ ಅವಕಾಶ ಕೊಡಕ್ ಹೋಗ್ಬೇಡ್ರಿ. ಹೀಗಾಗಿ ಈಗ ಮುಂದಿನ ಒಂದು ಯಲ್ಲಪ್ಪನ ಹೆಗಡೆಯವರು.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಆತ್ಮೀಯ ಎಲ್ಲ ರೈತ ಬಾಂಧವರೇ, ಇವತ್ತು ಕಬ್ಬಿಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆಯನ್ನ ನಿಗದಿ ಮಾಡ್ಬೇಕಂತೇಳಿ, ರೈತರಿಗೆ ಕೊಡಬೇಕಂತೇಳಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡುವಂತ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರ್ದು ಅಂತಂದ್ರೆ MLAಗಳದು. ಆದ್ರೆ ಆ MLAಗಳು ಮಾತನಾಡ್ತಾ ಇಲ್ಲ.
ಕಾರಣ ಏನು ಅಂತಂದ್ರೆ, ಇದು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಮತ್ತು ರೈತರ ಮಧ್ಯೆ ಆಗಿರ್ತಕ್ಕಂಥ ಸಮಸ್ಯೆ ಆಗಿದ್ರೆ, ಅರ್ಥ ಮಾಡ್ಕೊಳ್ಳಿ, ಸಕ್ಕರೆ ಕಾರ್ಖಾನೆಯ ಮಾಲೀಕರು ರೈತರ ಸಮಸ್ಯೆ ಆಗಿದ್ರೆ ಜನಪ್ರತಿನಿಧಿಗಳು ಮಾತನಾಡ್ತಾ ಇದ್ರು. ಆದ್ರೆ ಇಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿದ್ರಿಂದ ಅವರು ಮೌನಕ್ಕೆ ಶರಣರಾಗಿದ್ದಾರೆ. ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಯಾರು ಓಟ್ ಹಾಕಿದೀವಿ ಅಂತಂದ್ರೆ, ಇಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಓಟ್ ಹಾಕಿದ್ದೀವಿ. ಮತ್ತೆ ರಾಜಕೀಯ ಪಕ್ಷಗಳು ನಾವು ಯಾರನ್ನ ನಂಬ್ಕೊಂಡಿದೀವೋ ಅವರಿಗೂ ಸಹಿತ ಕಂಡೀಷನ್ ಏನಪ್ಪಾ ಅಂತಂದ್ರ, MLA ticket ಯಾರಿಗೆ ಕೊಡ್ತಾರಪ್ಪ ಅಂತಂದ್ರ, ಇಲ್ಲಿ ಶ್ರೀಕಾಂತ್ ಕುಲಕರ್ಣಿ ಸರ್ ಇರ್ತಾರ, ಅವ್ರಿಗೆ ಕೊಡುದಿಲ್ಲ. ಯಾಕಂದ್ರ ಅವ್ರಿಗೆ ಸಕ್ಕರೆ ಫ್ಯಾಕ್ಟ್ರಿ ಇಲ್ಲ. ಸಕ್ಕರೆ ಫ್ಯಾಕ್ಟ್ರಿ ಏನಾರು ಇದ್ರೆ, ಸಕ್ಕರೆ ಫ್ಯಾಕ್ಟ್ರಿ ಏನಾರು ಇದ್ರೆ ಅವ್ರಿಗೆ ಟಿಕೆಟ್ ಕೊಡ್ಬೇಕು. ಕಾಂಗ್ರೆಸ್ ಮತ್ತು ಬಿಜೆಪಿ ಅಜೆಂಡಾ ಏನು ಅಂತಂದ್ರೆ, ನಮ್ಮ ಭಾಗದಲ್ಲಿ MLA election ನಿಲ್ಬೇಕಂದ್ರೆ ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇರ್ಬೇಕು. ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇದ್ರೆ MLA candidate eligible ಅಂತಕ್ಕಂಥ ಮನಸ್ಥಿತಿ ರಾಜಕೀಯ ಪಕ್ಷದವರಿಗೆ ಮೂಡಿದೆ. ಇಲ್ಲಿ ಕೂತಿರ್ತಕ್ಕಂಥ ನಾವು ಸಹಿತ ಸಕ್ಕರೆ ಫ್ಯಾಕ್ಟ್ರಿ ಇದ್ದಾಗ ಓಟ್ ಹಾಕ್ತೀವಿ, ಸಕ್ಕರೆ ಫ್ಯಾಕ್ಟ್ರಿ ಇದ್ದಾಗ ಓಟ್ ಹಾಕ್ತೀವಿ. ಕಬ್ಬಿಗೆ ಬೆಲೆ ಸಿಕ್ಕಿಲ್ಲ ಅಂತ ಇಲ್ಲಿ ಕುಂದಿರ್ತೀವಿ. ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ, ಕಬ್ಬಿಗೆ ಬೆಲೆ ಅವರು ನಾಳೆ ಎಲೆಕ್ಷನ್ ಬಂದ್ರ ನೀವೊಂದ್ ಸಕ್ಕರೆ ಫ್ಯಾಕ್ಟ್ರಿ ಮಾಲಕನ ಬೆನ್ನ ಹತ್ತಿ, ಮತ್ತೊಬ್ಬ ಇನ್ನೊಬ್ಬ ಶುಗರ್ ಫ್ಯಾಕ್ಟ್ರಿ ಮಾಲಕನ ಬೆನ್ನ ಹತ್ತಿರಿ ನೀವು. ನೀವು ಶುಗರ್ ಫ್ಯಾಕ್ಟ್ರಿ ಮಾಲಕರ ಬೆನ್ನ ಹತ್ತಿದ್ರೆ ಇವತ್ತಿನ ಕುಂದ್ರಾಕತ್ತೀವಿ ನಾವೆಲ್ಲರೂ. ಯಾಕೆ ಜಿಲ್ಲಾಧಿಕಾರಿಗಳು, ಯಾಕೆ ಸರ್ಕಾರ ಇವತ್ತು ನಮ್ಮ ಪರ ಮಾತಾಡ್ತಾ ಇಲ್ಲ?
ಬೆಂಬಲವನ್ನು ಕೊಡುವುದು ಪ್ರಮಾಣ ಬಹಳ ಕಡಿಮೆ ಕಾಣ್ತಾ ಇದೆ ಬಂಧುಗಳೇ. ಇವತ್ತಿನ ದಿವಸ ನಾನು ಬಹಳ ಸ್ಪಷ್ಟವಾಗಿ ನಿಮ್ಮ ಜೊತೆಗೆ ಒಂದು ವಿಷಯ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೇನೆ. ಅಖಿಲ ಭಾರತೀಯ ಸಂತ ಸಮಿತಿ ವತಿಯಿಂದ ಇವತ್ತಿನ ದಿವಸ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಮಠಮಾನ್ಯದ ಎಲ್ಲಾ ಸಾಧು ಸಂತರು ಸೇರಿಕೊಂಡು ನಿಮ್ಮ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಯಾಕಪ್ಪ ಅಂತಂದ್ರೆ ದೈವತ್ವದ ಮೇಲೆ ಬಹಳ ಪರಿಕಲ್ಪನೆಯ, ದೈವತ್ವದ ಮೇಲೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ ಇರ್ತಕ್ಕಂಥ ಜನ ನಾವೆಲ್ಲ. ದೀಪಾವಳಿ ಹಬ್ಬದೊಳಗ ಹುಲಜಂತಿ ಅಂತಕ್ಕಂಥ ಪುಣ್ಯ ಕ್ಷೇತ್ರದ ಒಂದು ಹೇಳಿಕೆ ಆಗಿದೆ. ಏನು ಗೊತ್ತದೇನು?
ರೈತರ ಬಾಳೆ ಬಂಗಾರ ಅಂತಂದಾರ, ನಾಲ್ಕು ದಿಕ್ಕಿಗೆ ಬಂಗಾರ ಚಿರಿ ಹಾರ್ಯಾರ ಮಕ್ಕಳು ಅಂತಂದಾರ. ಅಂಜುವ ಅವಶ್ಯಕತೆ ಇಲ್ಲ. ದೈವತ್ವದ ಪರಿಕಲ್ಪನೆ ಆಧಾರದ ಮೇಲೆ ನಿಮ್ಮೆಲ್ಲರಿಗೂ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತಕ್ಕಂಥದನ್ನ ಮರೆಯೋದಕ್ಕೆ ಹೋಗ್ಬೇಡ್ರಿ. ಇವತ್ತಿನ ದಿವಸ ಕೇವಲ ಒಬ್ಬ ಪ್ರದೀಪ್ ಮಹಾರಾಜ ಬಂದು ಇಲ್ಲಿ ಮಾತಾಡಿ ಹೊಂಟಾನ ಅಂತಂದ್ರೆ ಅಷ್ಟೇ ಅಲ್ಲ, ಅದಾದ್ಮೇಲೆ ಆನಂದ ಗುರುಜಿ ಅವರು ಒಬ್ರು ಇದಾರೆ, ಬೇರೆ ಬೇರೆ ಎಲ್ಲ ಮಠಾಧೀಶರುಗಳು ಬಂದು ನಿಮಗೆ ಇಲ್ಲಿ ಬೆಂಬಲವನ್ನು ಸೂಚಿಸೋರಿದ್ದಾರೆ. ಹಾಗಾಗಿ ರೈತ ಅಂತಂದ ಕೂಡಲೇ ಒಬ್ಬಂಟಿಗ ಅಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊರಿ. ರೈತರ ಜೊತೆಗೆ ಇಡೀ ದೇಶ ಇದೆ ಅಂತಕ್ಕಂಥದನ್ನ ಮರಿಬಾರದು ಅಂತಕ್ಕಂತಹ ಒಂದು ಸಂದೇಶ. ಆತ್ಮೀಯರೇ, ಎಲ್ಲೋ ಯಾವುದೋ ಒಂದು ಹೋರಾಟ ಅಥವಾ ಯಾವುದೋ ಒಂದು ಅನ್ಯಾಯ, ಎಲ್ಲೋ ಒಂದು ಘಟನೆ ಸಂಭವಿಸ್ತಪ್ಪ ಅಂತಂದ್ರೆ, ಉದಾಹರಣೆಗೆ ಜಮಖಂಡಿ ನಗರದಲ್ಲಿರ್ತಕ್ಕಂತಹ ವಿಶ್ವವಿದ್ಯಾಲಯವನ್ನ ತೆರವುಗೊಳಿಸಬೇಕು ಅಂತಕ್ಕಂಥ ಆದೇಶವನ್ನ ಹೊರಡಿಸಿದ ಮೇಲೆ ವಿದ್ಯಾರ್ಥಿಗಳು ಸೇರಿಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಆ ವಿದ್ಯಾರ್ಥಿಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘದವರು. ಯಾವುದೋ ಜಿಲ್ಲೆಯೊಳಗೆ ಯಾವುದೋ ಯುವತಿಯ ಮೇಲೆ ಅತ್ಯಾಚಾರ ಆಗಿರ್ತದೆ, ಅಲ್ಲಿ ಅತ್ಯಾಚಾರ ಆಗಿರ್ತಕ್ಕಂಥ ವಿದ್ಯಾರ್ಥಿನಿ ಜೊತೆಗೆ ಯಾರೋ ಹೋರಾಟವನ್ನು ಮಾಡಿ ಆ ವಿದ್ಯಾರ್ಥಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತೇಳಿ ಎಬಿವಿಪಿ ಅವರು, ವಿವಿಧ ವಿದ್ಯಾರ್ಥಿ ಸಂಘಟನೆಯವರು ಹೋರಾಟವನ್ನು ಮಾಡ್ತಿರ್ಬೇಕಾದ್ರೆ, ನೀವು ಅಂಜಾಕ್ ಹೋಗ್ಬೇಡ್ರಿ, ನಿಮ್ಗೆ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರು ಬಂದು ಬೆಂಬಲವನ್ನು ಸೂಚಿಸ್ತಾರೆ. ಆದ್ರೆ ರೈತರಿಗೆ ಅನ್ಯಾಯ ಆಗ್ತಿರ್ತಕ್ಕಂಥ ಸಂದರ್ಭದೊಳಗೆ ರೈತರಿಗೆ ಬೆಂಬಲವನ್ನು ಸೂಚಿಸ್ತಕ್ಕಂತಹ ಒಂದು ಔದಾರ್ಯ ಯಾರ್ದಪ್ಪ ಅಂತಂದ್ರೆ ಈ ಭಾರತೀಯ ಸರ್ವ ಸಮಾಜದ್ದು ಅಂತಕ್ಕಂಥದ್ದು. ಹಾಗಾಗಿ ಆತ್ಮೀಯರೇ, ನೀವು ಕೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಿಮ್ಮ ಬೆವರ ಹನಿಯ ಪ್ರತಿಫಲವನ್ನು ನೀವು ಕೇಳಾಕತ್ತೀರಿ. ಯಾರಿಗೋ ಕೈ ಒಡ್ಡಿ ದಾನ ಮಾಡ್ರಿ ಅಂತ ಕೇಳಾಕತ್ತಿಲ್ಲ. ನೀವು ಕೈ ಒಡ್ಡಿ ಕೇಳುವ ಅವಶ್ಯಕತೆ ಇಲ್ಲ. ಹಕ್ಸ್ರಿ ಕೇಳ್ರಿ. ನಮ್ಮ ಬೆವರ ಹನಿಯಿಂದ ಬಂದಿರತಕ್ಕಂತಹ ಬೆಳೆಗೆ ನಾವು ತಕ್ಕ ಬೆಲೆಯನ್ನು ಕೇಳ
ಅಂತಂದ್ರೆ, ಪ್ರತಿಯೊಂದು ಬಾಯಿ ತೆಗೆದಾಗ ಮೊದಲನೇ ಮಾತು ಏನ್ ಮಾತಾಡ್ತಾರಪ್ಪ ಅಂತಂದ್ರೆ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಓಕೆ, ನೀವು ಮಾತಾಡಿ ಬೇಡ ಅನ್ನಂಗಿಲ್ಲ. ಆ ಜೈ ಜವಾನ್ ಅಂತಕ್ಕಂಥ ವಿಷಯ ಬಂದಾಗ, ಜೈ ಕಿಸಾನ್ ಅಂತಕ್ಕಂಥ ವಿಷಯ ಬಂದಾಗ, ಇವತ್ತು ರೈತ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆಯನ್ನು ಪಡ್ಕೋಬೇಕಾದ್ರ ಇವತ್ತು ಯಾವ ಸರ್ಕಾರಗಳು ನಮ್ಮ ಬೆನ್ನಿಗೆ ನಿಂತಾವ ಹೇಳ್ರಿ? ನಾನು ಕೇಳ್ತೀನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರುಗಳನ್ನು. ಒಂದೇನಾದ್ರೂ ನಿಮ್ಮ ಆಚಾರ ವಿಚಾರಗಳಿಗೆ ಧಕ್ಕೆ ಇತ್ತಂದ್ರ, ಆಚಾರ ವಿಚಾರಗಳಿಗೆ ಧಕ್ಕೆ ಇತ್ತಂದ್ರ ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ನೀವು ಸ್ಟ್ರೈಕ್ ಮಾಡ್ತೀರಿ. ನೀವು ಕೇಂದ್ರದಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ದೇಶದ ಉದ್ದಗಲಕ್ಕೂ ನೀವು ಸ್ಟ್ರೈಕ್ ಮಾಡಿಸಿಕೊಂಡು ದೇಶದ ಜನರನ್ನು ಜಾಗೃತಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ. 50ರಿಂದ 60 ಟನ್ ಕಬ್ಬ ತಗೋತಿದ್ದೀವಿ ಅವಾಗ. ಅಂತ ಸಂದರ್ಭ ನಾವು ಬೆಲೆ ಸಿಗುವುದು ಎಷ್ಟು ಸಿಗ್ತಪ್ಪ ಅಂತಂದ್ರ 500ರಿಂದ 600 ಸಿಗ್ತಿತ್ತು. ಅದಕ್ಕೆ ಇದಕ್ಕೆ ಲೆಕ್ಕ ಹಾಕಿ ನೋಡಿದಾಗ ಇವತ್ತಿನ ದಿನಮಾನಗಳದಾಗ ಗೊಬ್ಬರ ರೇಟ್ 2000, ಆಳುಗಳಿಗೆ ಎಷ್ಟು ಕೊಡ್ತೀರಿ? 500ರಿಂದ 700.
ಮತ್ತ ಔಷಧಕ್ಕೆ ಎಷ್ಟು ಕೊಡ್ತೀರಿ? ಅವಾಗ ಔಷಧ ಹೊಡಿತಿರ್ಲಿಲ್ಲ ನಾವು. 15 1600 ರೂಪಾಯಿ ಒಂದ್ ಎಕರೆಗೆ ಔಷಧ, ಒಂದು ಟ್ರಿಪ್. ಇದನ್ನೆಲ್ಲ ತೆಗೆದು ನೋಡಿದಾಗ ಬರ್ತಕ್ಕಂತ ಖರ್ಚ ನನ್ನ ಲೆಕ್ಕದ ಪ್ರಕಾರ 70ರಿಂದ 80 ಸಾವಿರ ರೂಪಾಯಿ ಒಂದ್ ಎಕರೆ ಖರ್ಚು ಬರ್ತಾವ. ಬರ್ತತೆ ಬರಂಗಿಲ್ಲ. ನಮ್ ಲೆಕ್ಕ ತೆಗೆದ ಸ್ಟೇಟ್ಮೆಂಟ್ ಕೊಟ್ಟಿದ್ನ ಇದು ಹಿಂದ್ಕೊಮ್ಮೆ ಬಂದಿದ್ದು ಪತ್ರಿಕೆ ಒಳಗೆ. ಅದು ಕೂಡ 70ರಿಂದ 80 ಸಾವಿರ ಬಂದಾಗ ಇವತ್ತು ನಾವು ಒಂದ್ ಎಕರೆ ಕಬ್ಬು ಬೆಳಿತೀವಿ, 30 ಟನ್ ಬೆಳಿತೀವಿ ನಾವು. 30 ಟನ್ ಅಂದ್ರ ನಿಮ್ಮ ಬರುವಂತ ಕೊಡುವಂತ ರೊಕ್ಕ ಎಷ್ಟಾತು? 90,000 ಆಯ್ತು. 30 ಟನ್ ಬೆಳೆದಾಗ, 30 ಟನ್ ಬೆಳೆದಾಗೂ ಕೂಡ ಬರ್ತಕ್ಕಂತ ದುಡ್ಡ 90,000. ನೀವು 3,000ದಾಗ ಹಿಡಿದ್ರ ನಮ್ ಖರ್ಚನ ಮೊದಲು 80,000 ಆಕತ್ ಪುಣ್ಯಾತ್ಮ. ನಮ್ ಖರ್ಚನ ಮೊದಲು 80,000 ಆಕತಿ. 80,000 ಆದಾಗ ಎಕರೆ ಕುಳಿತೈತ್ ನಮ್ಗ 10,000. ಹಂಗ ನನ್ನ ಹೆಂಡತಿ ಹೊಟ್ಟೆ ಹೆಂಗ್ ತುಂಬಬೇಕು, ನನ್ನ ಮಕ್ಕಳು ಹೆಂಗ್ ಹೊಟ್ಟೆ ಹೆಂಗ್ ತುಂಬಬೇಕು?
ನ್ಯಾಯಾಲಯದ ಏನು ಕಲಾಪಗಳು ನಡೆಸುವಂತ ಎಲ್ಲ ವಕೀಲರ ತಂಡ ನಮ್ಮ ಇವತ್ತಿನ ಹೋರಾಟಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಒಂದು ಹೋರಾಟಗಾರರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರಿ, ಅವರನ್ನು ಕೂಡ ಸರ್ಕಾರಕ್ಕೆ ಅವರ ನ್ಯಾಯವಾದಿಗಳ ಸಂಘದ ಮುಖಾಂತರ ಒಂದು ಪತ್ರವನ್ನು ತಂದಿದ್ದಾರೆ. ಆ ಪತ್ರವನ್ನ ಅವರ ನ್ಯಾಯವಾದಿಗಳು ಅದನ್ನ ಸಭೆಗೆ ತಿಳಿಸುವುದರ ಮುಖಾಂತರ ಈ ಒಂದು ಹೋರಾಟಕ್ಕೆ ರಾವೋಜಿ ವಕೀಲರು, CS Pattar ವಕೀಲರು, SP Kale ವಕೀಲರು, ಶ್ರೀಶೈಲ್ ದಳವಾಯಿ ವಕೀಲರು, ಅಕ್ಷಯ್ ಬಾಡಿಗೆ ವಕೀಲರು, ರಮೇಶ್ ಪಾಟೀಲ್ ವಕೀಲರು, ಕುಬ್ಕಡ್ಡಿ ವಕೀಲರು, ಕುರ್ನಿ ವಕೀಲರು, CR Sutar ವಕೀಲರು, ಕುಡ್ಲಿ ವಕೀಲರು, ಅಂಬಿ ವಕೀಲರು, ಎಲ್ಲ ವಕೀಲರು ನೋಡ್ರಿ ನಮ್ಮ ಕಷ್ಟಕ್ಕೆ ಸ್ಪಂದನೆ ಮಾಡಿದಾರ. ನಾವು ಮುಂದಿನ ದಿನಮಾನೊಳಗೆ ಅವ್ರ ಜೊತೆ ನಾವು ನಿಲ್ಲೋಣ ಅನ್ನುವಂತ ಒಂದು ಸಂದೇಶ ಈ ಹೋರಾಟದ ಮುಖಾಂತರ ತಿಳಿಸುತ್ತಾ ಆ ಒಂದು
ಆತ್ಮೀಯ ಎಲ್ಲ ನನ್ನ ಏನು ರೈತ ಕರ್ನಾಟಕ ರಾಜ್ಯ ರೈತ ಸಂಘವೇ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಎಲ್ಲ ಸದಸ್ಯರೇ ಮತ್ತು ರೈತ ಬಂಧುಗಳೇ, ಇವತ್ತಿನ ದಿನ ನಾವು ಈಗಾಗಲೇ ಹೇಳಿದ್ದೀನಿ, ನಾವು ಕೋರ್ಟ್ ಕಲಾಪಗಳನ್ನ ಬಹಿಷ್ಕರಿಸಿ ಸುಮಾರು 400 ಮಂದಿ ವಕೀಲರಿದ್ದೀವಿ. ಎಲ್ಲರೂ ಕೂಡ ಇವತ್ತು ಯಾರು ಕೋರ್ಟ್ನಾಗ ಹೋಗಿಲ್ಲ. ತಮ್ಮ ಸಲುವಾಗಿ ನಾವೊಂದು ಇವತ್ತಿನ ದಿನ ಕೋರ್ಟ್ ಬಹಿಷ್ಕಾರ ಕಲಾಪಗಳನ್ನು ಬಹಿಷ್ಕಾರ ಮಾಡಿ ಇವತ್ತು ಹೊರಗುಳಿದು ತಮಗೆ ಏನೋ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕು ವಕೀಲರ ಸಂಘದ ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥ ವಿಚಾರದಿಂದ ಎಲ್ಲ ವಕೀಲರು ಸೇರ್ಕೊಂಡು ಇವತ್ತು ನಾವು ಆ ಉದ್ದೇಶದಿಂದ ನಾವು ಇವತ್ತು ನಿಮಗೆ ಸಂಪೂರ್ಣ ಬೆಂಬಲ ಕೊಡಕ್ ನಾವು ಬಂದಿದ್ದೀವಿ. ಜೊತೆಗೆ ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಸದಸ್ಯರು, ಹಿರಿಯ ವಕೀಲರು ಎಲ್ಲರೂ ಕೂಡ ಒಂದು ತೀರ್ಮಾನ ತೆಗೆದುಕೊಂಡು ಇವತ್ತು ಚಿಕ್ಕ ಕ್ಲಾಸ್ ಇರ್ತಕ್ಕಂಥ ಈ ಪ್ರತಿಭಟನೆಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಸಂಘದ ಜಮಖಂಡಿ ತಾಲೂಕಾ ವಕೀಲರ ಸಂಘದ ಸಂಪೂರ್ಣ ಬೆಂಬಲವಿದೆ. ಅದಕ್ಕಾಗಿ ನಿಮ್ಮ ಜೊತೆ ನಾವು ಇರ್ತೇವೆ. ನೀವು ಎಲ್ಲರಿಗೆ ನಮಗೆ ಜಯ ಸಿಗ್ತದೋ ಅಲ್ಲಿವರೆಗೂ ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ, ಇನ್ನು ಮುಂದೆ ಕೂಡ ಇರ್ತೇವೆ ಅಂತಕ್ಕಂಥದ್ದನ್ನು ಹೇಳ್ಬಿಟ್ಟು ಇವತ್ತು ನಮ್ಮ ಸಂಘದ ಉಪಾಧ್ಯಕ್ಷ.
ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂದ್ರೆ ನಿಮ್ಮ ಕಡೆಯಿಂದ ಸ್ಟಾರ್ಟ್ ಮಾಡೋದು, ನಿಮ್ಮ ಕಡೆಯಿಂದನೇ ಶೇರ್ ಮೊದಲು ಕಲೆಕ್ಟ್ ಮಾಡೋದು. ನಿಮ್ಮ ಶೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ರೆಡಿ ಮಾಡಿ ಫ್ಯಾಕ್ಟ್ರಿ ಆದ್ಮೇಲೆ ನಿಮ್ಮನ್ನ ತುಳಿದು ಬಿಡೋದು.
ಅದು ಫ್ಯಾಕ್ಟ್ರಿ ನಿಂತಿದ್ದು ನಿಮ್ಮಿಂದ ಅನ್ನೋದು ಅವ್ರಿಗೆ ಯಾರೂ ಇಲ್ಲ. ಇದೇ ನಮ್ಮ ಸಿಂಧೂರು ಸರ್ ಹೇಳಿದ್ರಲ್ಲ, ಎಲ್ಲ ಏನಾಗ್ಬೇಕು ಎಲ್ಲ ಹೇಳಿದ್ರ ಅವರು. ಅದಕ್ಕೆ ನಮ್ಮ ರೈತರು ಏನಾಗ್ಬೇಕಾಗಿತ್ತಂದ್ರೆ, ಮೊನ್ನೆ ಆಲ್ಮಟ್ಟಿ ಇದ್ರ ಸಲುವಾಗಿ ನಾವು ಸ್ಟ್ರೈಕ್ ಮಾಡಿದೀವಲ್ಲ ಬಾಗಲಕೋಟೆ ಒಳಗ, ಅಲ್ಲಿ ಪಕ್ಷಾತೀತವಾಗಿ ಸ್ಟ್ರೈಕ್ ಆಯ್ತು. ಯಾವಾಗ ಬಾಗಲಕೋಟೆಯ ಕೂಗ ರಾಜ್ಯ ಸರ್ಕಾರಕ್ಕೆ ಮುಟ್ಟಿತು, ಆಗ ನಮ್ಮ ಆಲ್ಮಟ್ಟಿದ ಒಂದು ಹಂತಕ್ಕೆ ಬಂತು. ಈಗಾದ್ರೂ ಸಹಿತ ಇದು ಅಲ್ಲೇ ಆಗ್ಬೇಕು, ಹಂಗ ಆಗ್ಬೇಕು. ಇಲ್ಲಿ ನಾ ಮಾಡ್ರೆ ನನಗೇನ, ನೀ ಮಾಡ್ರೆ ನಿನಗೇನ ಅನ್ನುವಂಥದ್ದು ಯಾವುದೋ ತಾರತಮ್ಯ ಬೇಡ. ನಾ ಆ ರಾಜಕೀಯ ಈ ರಾಜಕೀಯ ಅನ್ನೋದು ಬೇಡ. ನಾವೆಲ್ಲರೂ ರೈತರು. ಈ ಭಾಗದಾಗ ಇರುವಂತರು ಪ್ರತಿಯೊಬ್ಬರು 85% ಎಲ್ಲರೂ ರೈತರು ಇದ್ದೀವಿ, ಎಲ್ಲರೂ ಬೆಳೆ ಬೆಳೀತಾ ಇದ್ದೀವಿ. ನಮ್ಮ ಬೆಳೆಗೆ ಯಾಕೆ ಬೆಂಬಲ ಸಿಗ್ತಾ ಇಲ್ಲ ಅನ್ನೋದನ್ನ ನಾವು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇಲೆಕ್ಷನ್ ಬಂದಾಗ ಕೆಲವೊಂದು ರಾಜಕಾರಣಿಗಳು ಹೇಳ್ತಾರ, ಅವ ಹಂಗ ಮಾಡಿದ, ಇವ್ ಹಿಂಗ್ ಮಾಡಿದ, ಅವನ ಅವನ ಇವನು ಇವನ. ಯಾವಾಗ ಆರಿಸಿ ಬರ್ತಾನ ಅಂತವ್ರು ಯಾರು ಬಂದು ಇಲ್ಲಿ ಹೇಳಕ್ ರೆಡಿ ಇಲ್ಲ. ಮೊದಲು ಅವ್ನು ಕೊಡುವಲ್ಲ ಅವನ ಮೇಲೆ ಹೇಳುದು, ಇವ್ ಕೊಡುವಲ್ಲ ಇವನ್ ಮೇಲೆ ಹೇಳುದು, ಒಬ್ಬರ ಮೇಲೆ ಒಬ್ಬರು ಕೆಸರು ಎರಚಾಟ ಮಾಡುದು. ಆಮೇಲೆ ರೈತರು ಎಲ್ಲರೂ ಒಕ್ಕಟ್ಟಾದಾಗ ಅಲ್ಲಿ ಯಾರು ಹೋಗೋದು ಬೇಡ ನಾವು ಅಂತಾರ. ಈಗ ಒಬ್ಬ ಒಬ್ಬ ರಾಜಕಾರಣಿ, ಒಬ್ಬ ಒಬ್ಬ ಫ್ಯಾಕ್ಟ್ರಿ ಮಾಲಕ ಬಂದ ಇಲ್ಲ ನಾವು ಕೊಡ್ತೀವಿ, ಎಲ್ಲರೂ ಕೊಟ್ಟ ನಾವು ಕೊಡ್ತೀವಿ ಅಂತೇಳಿ ಒಬ್ಬನ ಒಬ್ಬ ಬಂದು ಹೇಳಕ್ ಇರಲ್ಲ. ಅಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿ ಅಧೋಗತಿ ಅಂತ ಬಂದೈತಿ ಅಂತ. ನಾವು ಬೆಳೆದ ನಾವೆಲ್ಲ ಕಷ್ಟಪಟ್ಟು ಅವ್ರ ಫ್ಯಾಕ್ಟ್ರಿ ಕೊಡುದು. ಈಗ ಒಂದು ನಾವು ಫ್ಯಾಕ್ಟ್ರಿಗೆ ಕಬ್ಬ ಕೊಟ್ಟಿವಿ ಅಂದ್ರೆ ಫ್ಯಾಕ್ಟ್ರಿಯಿಂದ ಎಷ್ಟೆಷ್ಟು ಲಾಭ ಐತೆ ಆ ಕಬ್ಬಿನಿಂದ ಅಂದ್ರ, ಆ ಸಕ್ಕರೆ ಹಿಡ್ಕೊಂಡು ಅದ್ರ ಬಳಸ್ತಕ್ಕಂಥ ನೀರಿನ ತನೂ ಅವ್ರಿಗೆ ಲಾಭ ಐತಿ. ಸಿಪ್ಪಿ ಬೂದಿ ಅವೇನು ಮಳ್ಳಿ ಗಿಳಿ ಏನದಾವ ಎಲ್ಲರ ಮೇಲೆ ಅವ್ರ ಲಾಭ ತಗೋತಾರ. ಆದ್ರ ರೈತ ಬೆಳೆದ ಯಾವ ಕಬ್ಬ ಕೊಡ್ತಾನ ಮೂಲ ಅದಕ್ಕೆ ಕಿಮ್ಮತ್ತಿಲ್ಲ ಅಂತ. ಆ ಯಾವಾಗ ಅವ್ರ ನಮಗೆ ಕಿಮ್ಮತ್ತಿಲ್ದಂಗ ಮಾಡ್ಯಾರ, ನಾವು ಅವ್ರಿಗೆ ಕಿಮ್ಮತ್ತಿಲ್ದಂಗ ಮಾಡ್ಬೇಕಾಯ್ತು. ಈಗ ಇನ್ನೊಂದು, ಈಗೇನ ಆಧುನಿಕ ನಾವು ಯುಗದಾಗ ಏನಿದ್ದೀವಿ, ತಂತ್ರಜ್ಞಾನ ಬಹಳ ಮುಂದೈತೈತಿ. ಆ ತಂತ್ರಜ್ಞಾನವನ್ನು ನಾವು ಉಪಯೋಗ ಮಾಡಿಕೊಂಡು ಸಾಕಷ್ಟು ಈಗ ನಾವು ಸ್ವೀಟ್ ಮಾರ್ಟ್ ಅವು ಇವು ದೊಡ್ಡ ದೊಡ್ಡ ಮಾರ್ಟ್ ಅಂತ ಮಾಡ್ತೀವಲ್ಲ, ಮಾರ್ಟ, ಆಮೇಲೆ ಡಿ ಮಾರ್ಟ, ಆಮೇಲೆ ಸೂಪರ್ ಮಾರ್ಕೆಟ್ ಅಂತ ಮಾಡ್ತೀವಲ್ಲ, ಇದಕ್ಕೂ ನಾವು ರೈತರೆಲ್ಲರೂ ಒಕ್ಕಟ್ಟಾಗ್ಬೇಕಾಯ್ತಿ. ಹೆಂಗ್ ಒಕ್ಕಟ್ಟಾಗ್ಬೇಕಾಯ್ತು ಅಂದ್ರೆ, ಯಾವ ಜೋಳ ಬೆಳಿತಾನ ಅವ್ನು ಬೆಲ್ಲ ಒಯ್ತಾನ, ಯಾವ ಬೆಲ್ಲ ಬೇಕಾಗಿತ್ತು ಅವ್ನು ಜೋಳ ಕೊಡ್ತಾನ. ಮೊದಲಿತ್ತಲ್ಲ ಪದ್ಧತಿ, ಆ ರೀತಿ ಪದ್ಧತಿ ಮಾಡಿದಾಗ ನಾವು 10 ಎಕರೆ ಜಮೀನು
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ವಕೀಲರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.